ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲ ಆರಾಮಿದ್ದೀರಾ ಅಂದ್ಕೊಂಡಿನಿ ನೀವೆಲ್ಲ. ನಾನು ಆರಾಮಿದ್ದೀನಿ. ಇವತ್ತು ತೊಂಡೆಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಏನೇನು ಬೇಕು ಅಂತ. ಇಲ್ಲಿ ಒಂದು 200 ಗ್ರಾಮು ತೊಂಡೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. 2 ಈರುಳ್ಳಿ, 2 ಟೊಮೊಟೊ, ಹಸಿ ಕೊಬ್ಬರಿ, ಕರಿಬೇವು, ಒಗ್ಗರಣೆಗೆ ಇಷ್ಟು. ಆಮೇಲೆ ಇದನ್ನು ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ, ಬಾಣಲಿ ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ, ಯಾಕೆಂದರೆ ನೀರು ಹಾಕಂಗಿಲ್ಲ, ಹಾಗಾಗಿ ಒಗ್ಗರಣೆಗೆ ಎಣ್ಣೆ ಇಷ್ಟು ಹಾಕಿದ್ದೀನಿ ನೋಡಿ. ಒಗ್ಗರಣೆಗೆ ಮಾಗಿಸ್ಬೇಕು ತೊಂಡೆಕಾಯಿನ. ಸ್ವಲ್ಪ ಉಪ್ಪು ಟೊಮೊಟೊದ್ದು ನೀರು ಬಿಡುತ್ತೆ, ಇಷ್ಟು ಹಾಕಿದ್ದೀನಿ ಎಣ್ಣೆ. ಇದ್ರಾಗ ಒಂದು ಸ್ಪೂನ್ ಇದೆ, ಒಂದು ಸ್ಪೂನ್ ಇದೆ. ಎಲ್ಲ ಪಲ್ಯಕ್ಕಿಂತ ಇದು ಜಾಸ್ತಿ ಹಾಕಬೇಕು, ಯಾಕೆಂದರೆ ನೀರು ಹಾಕಂಗಿಲ್ಲ, ಇದರಲ್ಲೇ ಮಾಗಿಸ್ಬೇಕಲ್ಲ, ಅದಕ್ಕೋಸ್ಕರ. ಹಸಿ ಕೊಬ್ಬರಿ ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಈಗ ಒಗ್ಗರಣೆ ಹಾಕ್ತೀನಿ ನೋಡಿ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ನೆಕ್ಸ್ಟು ಈರುಳ್ಳಿ ಹಾಕ್ತೀನಿ, ಕರಿಬೇವು. ಇದು ಸ್ವಲ್ಪ ಮಾಗಬೇಕ್ರಿ. ಆಮೇಲೆ ಇದಕ್ಕೆ ಮಸಾಲೆ ಪೌಡ್ರು, ವಾಂಗಿಬಾತ್ ಪೌಡ್ರ್ ಹಾಕ್ಬೇಕ್ರಿ ಇದಕ್ಕೆ. ನೋಡಿ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಒಂದೆರಡು ನಿಮಿಷ ಈ ಥರ ಮಾಡಿಬಿಟ್ಟು ಮತ್ತು ಇವಾಗ ತೊಂಡೆಕಾಯಿ 200 ಗ್ರಾಮ್ ಇದೆ ರೀ. ತೊಂಡೆಕಾಯಿ 1/4 ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ, ಹಾಕ್ತಾಯಿದ್ದೀನಿ ನೋಡಿ. ಇವೆಲ್ಲ ಉಪ್ಪು ಹಾಕ್ತಿದ್ದೀನಿ ರೀ. ಇವಾಗ ಉಪ್ಪಲ್ಲೇ ಸ್ವಲ್ಪ ಎಲ್ಲ ಹತ್ಕೋಬೇಕು, ಹಾಗಾಗಿ ಇದ್ರಾಗ ಒಂದು ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ ರೀ. ನೀರು ಹಾಕಂಗಿಲ್ಲ, ಇದರಲ್ಲೇ ಮಾಗಬೇಕು. ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ, ಇದರಲ್ಲೇ ಚೆನ್ನಾಗಿ ಮಾಗಬೇಕು ರೀ. ಆಮೇಲೆ ಸ್ವಲ್ಪ ವಾಂಗಿಬಾತ್ ಪೌಡ್ರ್ ಹಾಕ್ಬೇಕು ರೀ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ. ಸ್ವಲ್ಪ ಮಾಗಿದ್ಮೇಲೆ ವಾಂಗಿಬಾತ್ ಪೌಡ್ರ್ ಹಾಕ್ಬೇಕು. ಇಲ್ಲ ಇವಾಗಲೇ ಹಾಕ್ಬಿಟ್ರೆ ಒತ್ತಿ ಬಿಡುತ್ತೆ ತಳ, ನೀರು ಹಾಕಂಗಿಲ್ಲಲ್ಲ. ಇದನ್ನು ಚೆನ್ನಾಗಿ ಮಾಗಿಸ್ಬೇಕು ರೀ. ಇವಾಗ ಕಾಯಿ ಇದು ಆಮೇಲೆ ಹಾಕಬೇಕು. ನೋಡಿ, ಇವಾಗ ಈ ಥರ ಮಾಗಿದೆ, ಒಗ್ಗರಣೆಯಲ್ಲಿ ಬೆಂದಿದೆ. ಈಗ ಇವಾಗ ಇದು ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಹಸಿ ಕೊಬ್ಬರಿ ಎರಡೂ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ, ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ವಾಂಗಿಬಾತ್ ಪೌಡ್ರು. ಇದು ನನಗೆ ಸ್ವಲ್ಪ ಪಲ್ಯ ಕಡಿಮೆ ಆಗಿರೋದ್ರಿಂದ ಉಪ್ಪು ಜಾಸ್ತಿ ಅನಿಸಿದೆ ರೀ. ನೀವು ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳಿ ಎಲ್ಲ. ಇವಾಗ ವಾಂಗಿಬಾತ್ ಪೌಡ್ರ್ ಹಾಕ್ತೀನಿ ನೋಡಿ.
ನಿಮಗೆ ವಾಂಗಿಬಾತ್ನ ಪೌಡ್ರಿಂದು ಇದೇ ಖಾರ ಆದರೆ ಸಾಕು. ಬೇಕು ಅಂದರೆ, ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನು ಇದ್ರಾಗ ಒಂದು ಚಮಚ ಹಾಕ್ತಿದ್ದೀನಿ ವಾಂಗಿಬಾತ್ ಪೌಡ್ರು. ನಮಗೆ ಖಾರ ಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ಖಾರ ಹಾಕ್ತೀನಿ. ಇದೊಂದು ಚೂರು ಇದು ಹಾಕ್ಬಿಡ್ತೀನಿ, ಖಾಲಿ ಮಾಡಿಬಿಟ್ರೆ ಆಯಿತು ಅಂತ. ಸ್ವಲ್ಪ ಇದ್ದಂಗಿದೆ. ಹಾಂ, ಒಂದು ಅರ್ಧ ಕಾಲು ಸ್ಪೂನ್ ಇದೆ ರೀ, ಒಂದು ಕಾಲು ಸ್ಪೂನ್ ಆಯಿತು ಇದಕ್ಕೆ. ಬೇರೆ ಮಸಾಲೆ ಏನೂ ಹಾಕಬಾರ್ದು ರೀ ಇದಕ್ಕೆ. ವಾಂಗಿಬಾತ್ ಪೌಡ್ರ್ ಹಾಕಿ ಮಾಡಿಸ್ಬಿಟ್ರೆ ಅದೇ ಖಾರ ಇನ್ನೂ ಸ್ವಲ್ಪ ನಾನು ಹಾಕ್ಕೊತೀನಿ. ನಿಮಗೆ ಅಷ್ಟೇ ಖಾರ ಸಾಕಾದರೆ, ಕಡಿಮೆ ಖಾರ ತಿನ್ನೋರು ಅಷ್ಟೇ ಹಾಕ್ಕೊಳ್ಳಿ. ನಾನು ಈ ಚಿಕ್ಕ ಸ್ಪೂನಲ್ಲೇ ಅರ್ಧ ಸ್ಪೂನ್ ಹಾಕ್ಕೊಂಡಿನಿ ಖಾರ. ನೆಕ್ಸ್ಟ್ ಇದೊಂದು 5 ನಿಮಿಷ ಮಾಗ್ಸಿದ್ರೆ ಸಾಕ್ರಿ ಎಲ್ಲ. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಈ ಥರ ಆಗಿದೆ ನೋಡಿ ಪಲ್ಯ, ತುಂಬ ಚೆನ್ನಾಗಾಗಿದೆ. ಈ ಥರ ಮಾಡ್ಕೊಳ್ಳಿ ನೀವು. ನೆಕ್ಸ್ಟು ಚಪಾತಿ ಮಾಡ್ತೀನಿ ನೋಡಿ. ಚಪಾತಿ ಮಾಡೋದು ತೋರಿಸಿದ್ದೀನಿ ರೀ. ನೋಡಿ, ಈ ಥರ ಇದು ತೊಂಡೆಕಾಯಿ ಪಲ್ಯ, ಟೊಮೊಟೊಕಾಯಿ ಚಟ್ನಿ, ಚಪಾತಿ, ಆಮೇಲೆ ಇದು ಹಸಿದು ಸಾಲಡ್ ರೀ. ಮಡಿಕೆ ಕಟ್ಟಿದ್ದು ಹೆಸ್ರು ಕಾಳು, ಮೊಳಕೆ ಕಟ್ಟಿದ್ದು ಹೆಸ್ರು ಕಾಳು, ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಮೂಲಂಗಿ ಎಲ್ಲ ಹಸಿದು. ಹಿಂದಿನ ವಿಡಿಯೋದಾಗ ಹಸಿದು ಸಲಾಡ್ ಮಾಡೋದು ಹೆಂಗೆ ಅಂತ ತೋರಿಸಿದ್ದೆ. ಇದು ಎಲ್ಲ ಹಸಿದು ಸಲಾಡು. ಇದೆಲ್ಲ ಈ ಥರ ನೀವು ನೋಡಿ ಮಾಡಿಕೊಂಡು, ಟೊಮೊಟೊಕಾಯಿ ಚಟ್ನಿನೂ ಹಿಂದಿನ ವಿಡಿಯೋದಾಗ ತೋರಿಸಿದ್ದೀನಿ ರೀ. ಈ ಥರ ಎಲ್ಲ ನೀವು ಮಾಡಿಕೊಂಡು ಟೇಸ್ಟ್ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ. Thank you.